ಪೂರ್ಣ ತುಂಬಿದ ಅದೃಷ್ಟ ಚೀಲ ಮತ್ತು ಅನುಭವಗಳೇ ಇಲ್ಲದ ಖಾಲಿ ಚೀಲದೊಂದಿಗೆ ವಿದ್ಯಾರ್ಥಿ ಬದುಕು ಪ್ರಾರಂಭ ಆಗುತ್ತಂತೆ. ವಿದ್ಯಾರ್ಥಿಗಳ ಗುರಿ ಏನಂದ್ರೆ ಅದೃಷ್ಟದ ಚೀಲ ಖಾಲಿಯಾಗೋದ್ರೊಳಗೆ ಅನುಭವಗಳ ಚೀಲವನ್ನು ತುಂಬ್ಕೋಬೇಕಂತ. ಇಲ್ಲಿವರೆಗೆ ನಿಮ್ಮ ಬಳಿ ಇದ್ದ ಅದೃಷ್ಟ ಚೀಲದೊಳಗೆ ವಿಜ್ಞಾನವೆಂಬ ಅನುಭವವನ್ನು ಅದೃಷ್ಟದ ಬದಲಾಗಿ ತುಂಬಿಕೊಂಡಿದ್ರೆ ಅದು ನಿಮ್ಮನ್ನು ಮೇಲ್ಮಟ್ಟಕ್ಕೆ ತಲುಪಿಸಾಕ ಒಂದು ಅವಕಾಶ ಕೊಡಾಕತೈತಿ. ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ದೃಶ್ಯವೇದಿ ಯೂಟ್ಯೂಬ್ ಚಾನಲ್. ತಮಗೆಲ್ಲರಿಗೂ ಸುಸ್ವಾಗತ. ನಿಮ್ಮನ್ನು ಮೇಲ್ಮಟ್ಟಕ್ಕೆ ತಲುಪಿಸುತ್ತಂತ ಹೇಳಿದ್ವಲ್ಲ, ಅಂತ ಒಂದು ಸುವರ್ಣ ಅವಕಾಶ ಭಾರತೀಯ ವಾಯುಸೇನೆ ನಿಮ್ಗೆ ನೀಡೈತಿ. ಅದು ಭಾರತೀಯ ವಾಯುಸೇನೆಯೊಳಗೆ ಮೆಡಿಕಲ್ ಅಸಿಸ್ಟೆಂಟ್ ಆಗಿ ಇಂಟೇಕ್ 2/2025 ಅಂದ್ರೆ ಈ ವರ್ಷದ ಜೂನ್ ಕೊನೆಯಲ್ಲಿ ತಮ್ಮ ಟ್ರೈನಿಂಗ್ ಶುರುವಾಗುತ್ತೆ. ಟ್ರೈನಿಂಗ್ ಮುಗಿದ ತರುವಾಯ ನಿಮ್ಗೆ ಈಗಿನ ವೇತನದ ಪ್ರಕಾರ ಸರಿಸುಮಾರು 40,000ದ ಆಸ್ಪಾಸ್ ರಕಮನ್ನು ಪಡೆಯುವ ಶಕ್ತರಾಗ್ತೀರಿ ನೀವು. ಈ ಆಯ್ಕೆ ಎಲ್ಲೇ ಹೇಗೆ ನಡಿತೈತಿ ಅಂತ ನಾನು ನಿಮಗೆ ಇವತ್ತು ತಿಳ್ಸಕ್ಕೆ ಬಂದೀನಿ. Place Maharaja College ground, PT Usha road, Shenoys, Ernakulam, Kochi, Kerala. ಯಾವಾಗಪ್ಪ ಅಂದ್ರೆ ಕರ್ನಾಟಕದವ್ರಿಗೆ 29, 30 ಜನವರಿ 2025. Reporting date 29 January 2025, morning 6 o'clock. Timing cut off 10 ಗಂಟೆ ಮಟ್ಟ ಅಂತ ಕೊಟ್ಟಾರ. ಸೊ ನೀವು ಬೇಗ ಹೋಗೋದು ಒಳ್ಳೇದು ಬಂಧುಗಳೇ. ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ನಡೆಯುತ್ತಂದರೆ, ಮೊದಲು ಫಿಸಿಕಲ್ ಟೆಸ್ಟ್ ಇರ್ತೈತಿ, ನಂತರ ರಿಟನ್ ಟೆಸ್ಟ್, ಇದನ್ನು ಪಾಸ್ ಆದ್ರೆ ಅಡ್ಯಾಪ್ಟಬಿಲಿಟಿ ಟೆಸ್ಟ್ ಮತ್ತು ಮೆಡಿಕಲ್ ಅಪಾಯಿಂಟ್ಮೆಂಟ್ಸ್. ಈ ಎಕ್ಸಾಮ್ಗಳು ಕಮಿಷನ್ ಆಫೀಸರ್ಗೆ, ಪೈಲಟ್ಗಳಿಗೆ ಅಲ್ಲ, ಮತ್ತು 4 ವರ್ಷದ ಅಗ್ನಿವೀರ ವಾಯುಗಳಿಗೂ ಅಲ್ಲ. ಇದು ಏರ್ಮನ್ ಅನ್ನೋ ಹುದ್ದೆಗೆ ಅನ್ನೋದು ತಮಗೆ ನೆನಪಿರಲಿ ಬಂಧುಗಳೇ. ಈ ಏಜ್ ಕ್ರೈಟೀರಿಯಾ ಎಷ್ಟೈತೆ ಅಂತ ಹೇಳಿದ್ರೆ, ನೀವುಗಳು ಮಸ್ಟ್ ಆ್ಯಂಡ್ should unmarried ಆಗಿರ್ಬೇಕು. 3 ಜುಲೈ 2004ರಿಂದ 3 ಜುಲೈ 2008 ಒಳಗೆ ಯಾರ್ಯಾರು ಜನ್ಮ ತಾಳಿರಿ ಎಲಿಜಿಬಲ್ ಅದೀರಿ. ಅಂದರೆ ಅದ್ರ ಜೊತೆಗೆ ನೀವು 10+2 PUC ಮುಗಿಸಿರ್ಬೇಕು. PUCಯಲ್ಲಿ ನೀವು ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಓದಿರ್ಬೇಕು. ಅದರಲ್ಲಿ ಮೂರು ಅಗ್ರಿಗೇಟ್ 50% ಮಾರ್ಕ್ಸ್ ತೊಗೊಂಡಿರ್ಬೇಕು, 50% ಇಂಗ್ಲೀಷ್ನಲ್ಲಿರಬೇಕು. ಮತ್ತು ಇದ್ರ ಜೊತೆಗೆ ಇನ್ನೊಂದಿದೆ ಡಿಪ್ಲೊಮಾ ಹೋಲ್ಡರ್ಸಿಗೆ. ಅವ್ರ ಡೇಟ್ ಆಫ್ ಬರ್ತ್ ಎಷ್ಟಿದೆ ಅಂದರೆ 3 ಜುಲೈ 2001ರಿಂದ 3 ಜುಲೈ 2006, ಇವರು ಅನ್ಮ್ಯಾರಿಡ್. ಸಪೋಸ್ ಮ್ಯಾರಿಡ್ ಇದ್ರಂದರೆ 3 ಜುಲೈ 2001 ಇಂದ 3 ಜುಲೈ 2004ರೊಳಗೆ ಯಾರು ಹುಟ್ಟಿರ್ತಾರಲ್ಲ ಅವರು ಇದಕ್ಕೆ ಅಪ್ಲೈ ಮಾಡ್ಬೋದು. ಡಿಪ್ಲೊಮೊ ಕ್ವಾಲಿಫಿಕೇಷನ್ ಕೂಡ 50% ಕೇಳ್ಯಾರ. ಒಂದು ನೆನಪಿಡುವಂಥ ವಿಷಯ ಏನಂತಂದರೆ, 49.99 ಇದ್ರೂ ಕೂಡ ಅದನ್ನು 49 ಅಂತ ಕನ್ಸಿಡರ್ ಮಾಡ್ತಾರೆ, 50% ಕನ್ಸಿಡರ್ ಮಾಡಲ್ಲ. ಬೇರೆ ಕಡೆ ಕಲ್ತಿದ್ರೆ, ಅಂದರೆ ಬೇರೆ ರಾಜ್ಯದಾಗ ಕಲ್ತಿದ್ರೆ ಅವ್ರ ಕನ್ಸರ್ನ್ ಡಿಸ್ಟಿಕ್ಕಿಂದ, ಅಂದ್ರೆ ನಮ್ಮ ಕರ್ನಾಟಕದವ್ರು ಅನ್ನೋದಕ್ಕೆ ಒಂದು ಡೊಮೆಸೈಲ್ ಸರ್ಟಿಫಿಕೇಟ್ ಅನ್ನು ಸಲ್ಲಿಸಬೇಕಾಗತ್ತೆ. ಇದಕ್ಕಿರುವಂಥ ಮೆಡಿಕಲ್ ಸ್ಟ್ಯಾಂಡರ್ಡ್ಗಳು ಏನೇನಪ್ಪ ಅಂತಂದರೆ, ವೇಟ್ ನಿಮ್ಮ ಹೈಟಿಗೆ ಪ್ರೊಫೆಷ್ನಲ್ ಆಗಿರ್ತೈತಿ. 77 ಸೆಂಟಿಮೀಟರ್ ಚೆಸ್ಟ್ ಇರಬೇಕು. ಎಕ್ಸ್ಪ್ಯಾಂಡ್ ಮಾಡಿದಾಗ 5 ಸೆಂಟಿಮೀಟರ್ ಉಬ್ಬಕದು. ಮತ್ತು ಹಿಯರಿಂಗ್ ಟೆಸ್ಟ್ ಇರ್ತೈತಿ, ಡೆಂಟಲ್ ಟೆಸ್ಟ್ ಇರ್ತೈತಿ. ಹೈಟ್ ಇದಕ್ಕೆ ಭಾಳ ಕಡಿಮೆ ಐತಿ, 152 ಸೆಂಟಿಮೀಟರ್. ಮತ್ತು ಟ್ಯಾಟೋಗಳು ಇರಬಾರ್ದು, ಟ್ರೆಡಿಷ್ನಲ್ ಇರಬಹುದು, ಅದು ಆರ್ಮ್ ಒಳಗಡೆ ಇರಬೇಕು, ಬಟ್ಟೆ ಒಳಗಡೆ ಇರಬೇಕು. ಪ್ರೊವೋಕಿಂಗ್ ಇದ್ದರೆ ಅಲೋ ಮಾಡಲ್ಲ. ಎಕ್ಸಾಮ್ಗೆ ಪೆನ್ನು, ಎರೇಸರು ಒಯ್ಬೇಕು, 10 ಪಾಸ್ಪೋರ್ಟ್ ಫೋಟೋ ಒಯ್ಬೇಕು ರೀಸೆಂಟ್ದು. ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ಜೊತೆಗೆ 4-4 ಸೆಟ್ ಅಟೆಸ್ಟೆಡ್ ಅನ್ನು, ಸೆಲ್ಫ್ ಅಟೆಸ್ಟೆಡ್ ಅನ್ನು ಒಯ್ಬೇಕು ನೀವು. ಸಪೋಸ್ ನಿಮ್ಮ ತಂದೆ ತಾಯಿಯವರು ಏರ್ಫೋರ್ಸ್ನಲ್ಲಿ ಇದ್ರೆ ಡಿಪೆಂಡೆಂಟ್ ಕಾರ್ಡ್ ಒಯ್ಬೇಕು. ಅಂದ್ರೆ son of air force personnel ಅನ್ನೋಂಥ ಒಂದು ಸರ್ಟಿಫಿಕೇಟ್ ಇರ್ತೈತಿ, ಅದನ್ನು ಒಯ್ಬೇಕು. ಅದ್ರ ಜೊತೆಗೆ ಒಂದು ಫಿಸಿಕಲ್ ಫಿಟ್ನೆಸ್ಸಿಗೆ ಒಂದು ಕನ್ಸರ್ನ್ಡ್ ಸರ್ಟಿಫಿಕೇಟ್ ಬೇಕು, ಅದು ಎಲ್ಲರಿಗೂ ಬೇಕು. ಅದ್ರ ಲಿಂಕ್ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀವಿ ಬಂಧುಗಳೇ, ದಯವಿಟ್ಟು ನೋಡ್ಬೋದು ನೀವು ಅಲ್ಲಿ. ಇಲ್ಲಿ ಇನಿಷಿಯಲ್ ಟೆನ್ಯೂರ್ ಎಷ್ಟೈತೆ ಅಂತಂದ್ರೆ 20 ವರ್ಷ, may extend up to 57 years. ಅಂದ್ರೆ ಒಂದ ಮಾತು ತಿಳ್ಕೊಂಬಿಟ್ರೆ ಇದು ಪರ್ಮನೆಂಟ್ ಜಾಬ್ ಅಂತ. ಈ ಜಾಬ್ ಪ್ರೊಫೈಲ್ ಏನಪ್ಪಾ ಅಂತಂದ್ರೆ ಮೆಡಿಕಲ್ ಅಸಿಸ್ಟೆಂಟ್ಗಳು ಏನು ಕೆಲಸ ಮಾಡ್ತಾರೆ ಅಂತ ಕೇಳಿದ್ರೆ, ಏರ್ಫೋರ್ಸ್ನಲ್ಲಿ ಇರುವಂಥ ಆಸ್ಪತ್ರೆಯಲ್ಲಿ ಡಾಕ್ಟರ್ಗಳ ಅಸಿಸ್ಟೆಂಟ್ ಆಗಿರ್ತಾರೆ. ಅಂದ್ರೆ ನರ್ಸಿಂಗ್ ಅಸಿಸ್ಟೆಂಟ್ ಅಂತ ಹೇಳ್ಬೋದು ನೀವು ಹಳ್ಳಿ ಭಾಷೆದಲ್ಲಿ. ಈ ಸೀಕ್ವೆನ್ಸ್ ಆಫ್ ಸೆಲೆಕ್ಷನ್ ಯಾವ ರೀತಿ ಇರುತ್ತಂದ್ರೆ, ಮೊದಲು 1.6 ಕಿಲೋಮೀಟರ್ ರನ್ನಿಂಗ್ ಇರ್ತೈತಿ. ಬಿಲೋ 21 ಇಯರ್ಸ್ ಏಜ್ ಇದ್ದವರಿಗೆ 7 ನಿಮಿಷದಲ್ಲಿ ಇದನ್ನು ಮುಕ್ತಾಯಗೊಳಿಸಬೇಕು. Diploma holders above 21 years ಏಜ್ದವರಿಗೆ 7.5 ನಿಮಿಷ ಟೈಮ್ ಕೊಟ್ಟಾರ. 10 ಪುಷಪ್ಪು, 10 ಸಿಟ್ಟಪ್ಪು, 20 ಸ್ಕ್ವಾಟ್ಸ್ ಈಸಿಯಾಗಿ ಇವನ್ನೆಲ್ಲ ಪಾಸ್ ಮಾಡ್ತೀರಿ ನೀವು. ಫಿಸಿಕಲ್ ಫಿಟ್ನೆಸ್ ಏನು ದೊಡ್ಡ ಸಮಸ್ಯೆ ಇಲ್ಲ. ಇಲ್ಲಿ ಬರೋದು ಎಕ್ಸಾಮಿಗೋಸ್ಕರ. ನೀವು ಫಿಸಿಕಲ್ ಫಿಟ್ನೆಸ್ ಅನ್ನ ಪಾಸ್ ಆದರೆ ನಿಮ್ಗೆ ರಿಟನ್ ಟೆಸ್ಟ್ ಇರ್ತೈತಿ. 45 ನಿಮಿಷ, 50 ಕ್ವಶನ್, ಅದರಲ್ಲಿ 20 ಇಂಗ್ಲೀಷ್ ಇರ್ತೈತಿ, 30 ರೀಸನಿಂಗ್ ಆ್ಯಂಡ್ ಜನರಲ್ ಅವೇರ್ನೆಸ್ ಇರ್ತೈತಿ. ಒಂದು ಮಾರ್ಕ್ಸಿಗೆ, ಒಂದು ಕ್ವಶನ್ನಿಗೆ ಒಂದು ಮಾರ್ಕ್ಸು. ನೀವು ತಪ್ಪು ಉತ್ತರಕ್ಕೆ 0.25 ಡಿಡಕ್ಷನ್ ಇರ್ತೈತಿ. ಯಾವುದೇ ಉತ್ತರಕ್ಕೆ ನೀವು ಟಿಕ್ ಮಾಡಿಲ್ಲ ಅಂದರೆ ನಿಮ್ಗೆ ಯಾವುದೇ ನೆಗೆಟಿವ್ ಇರಲ್ಲ. ಆಮೇಲೆ ಇದೊಂದು ವಿಶೇಷ ಏನಂತಂದ್ರೆ ಏರ್ಫೋರ್ಸಿಂದು ಅವತ್ತೇ ಎಕ್ಸಾಮ್ ಅವತ್ತೇ ರಿಸಲ್ಟ್ ಬಂಧುಗಳೇ. ಇದು ಪಾಸ್ ಆದವರಿಗೆ ಅಡಾಪ್ಟಬಿಲಿಟಿ ಟೆಸ್ಟ್ ಇರ್ತೈತಿ. ಮೇನ್ಲಿ ಇದನ್ನ ಎದಕ್ಕೆ ಮಾಡ್ತಾರಂತಂದ್ರೆ, ನೀವು ಏರ್ಫೋರ್ಸಿಗೆ ಹೊಂದ್ಕೊಳ್ಳುವಂಥ ವಾತಾವರಣ ನಿಮ್ಮ ಹತ್ರ ಇದೆಯೋ ಇಲ್ಲೋ, ನಿಮ್ಮ ಮೆಂಟಾಲಿಟಿ ಹೆಂಗಿದೆ, ಭಾರತೀಯ ಯಾವುದೇ ಮೂಲೆಯಲ್ಲಿ ನೀವು ಕೆಲಸ ಮಾಡೋಕೆ ಶಕ್ತರದಿರಿಲ್ಲ ಅಂತೇಳಿ ಒಂದು ಸಣ್ಣ ಟೆಸ್ಟ್ ಮಾಡ್ತಾರೆ. ಇದ್ರಾಗ ನೀವು ಪಾಸ್ ಮಾಡಿದ್ರೆ ಫೆಬ್ರವರಿಯಲ್ಲಿ ಕೊಯಿಮತ್ತೂರಲ್ಲಿ, ಸುಲೂರ್ ಅಂತ ಹೇಳ್ತೀವಿ ಅದಕ್ಕೆ, ಕೊಯಿಮತ್ತೂರಲ್ಲಿ ಇರುವಂಥ ಒಂದು ಏರ್ಫೋರ್ಸ್ ಹಾಸ್ಪಿಟಲ್ನಲ್ಲಿ ನಿಮ್ಮ ಮೆಡಿಕಲ್ ಎಕ್ಸಾಮ್ ಆಗುತ್ತೆ. ಜನರಲ್ ಇನ್ಸ್ಟ್ರಕ್ಷನ್ ಏನಪ್ಪ ಅಂತಂದ್ರೆ, ಆಧಾರ್ ಕಾರ್ಡ್ ಒಯ್ರಿ, ಊಟ ಗೀಟ ಎಲ್ಲ ನಿಮ್ಮದೇ ಇರ್ತೈತಿ, ನಿಮ್ಮ ವ್ಯವಸ್ಥೆಗೆ ನೀವು ಇರಬೇಕು. ಇವ್ರದ್ದು 14 ಮೇ 2025ಕ್ಕೆ 14 ASC 14 Airman Selection Centre Kochi ಒಳಗೆ ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟ್ ಹಚ್ತಾರಂತ. ಫೈನಲ್ ಲಿಸ್ಟ್ 30ಕ್ಕೆ ಆಕೈತಿ. There after call letter ನಿಮ್ಮ ಮನೆಗೆ ಕಳಿಸ್ತಾರೆ. ಡೀಟೇಲ್ ಇನ್ನೊಮ್ಮೆ ಹೇಳ್ತೀನಿ ಬಂಧುಗಳೇ. Place Maharaja College Ground, PT Usha Road, Ernakulam, Kochi, Kerala. Date ಕರ್ನಾಟಕದವ್ರಿಗೆ 29 January 2025. Reporting date 6 o'clock. ಕೊನೆಗೆ ಒಂದು ಮಾತು ಬಂಧುಗಳೇ, ಇಂಡಿಯನ್ ಏರ್ಫೋರ್ಸಲ್ಲಿ ಸೆಲೆಕ್ಷನ್ ಪಾರದರ್ಶಕವಾಗಿರ್ತೈತಿ, ಪ್ರಾಮಾಣಿಕವಾಗಿರ್ತೈತಿ. ಇಲ್ಲಿ ಯಾರೂ ಕೂಡ ಯಾರಿಗೂ ಲಂಚ ಅಥವಾ ಇನ್ಯಾವುದೇ ರೂಪದಲ್ಲಿ ಏನನ್ನೂ ದಯವಿಟ್ಟು ಕೊಡಬೇಡಿ. ವಂದನೆಗಳು.